Hi friends, welcome back to my channel. ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಬೆಳಗ್ಗೆ 10 o'clock ಆಗಿದೆ. ಹಬ್ಬ ಕಾಲದ ಬೆಳಗ್ಗೆ ಇವತ್ತು ಶನಿವಾರದ ವ್ಲಾಗ್ ಇದು. ಇವಾಗ ಜಸ್ಟು ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಅಂದರೆ ದೇವ್ರನ್ನ ವಿಸರ್ಜನೆ ಮಾಡಬೇಕಲ್ವ ಇವತ್ತು. ಸೊ ಹಾಗಾಗಿ ನಾನಿನ್ನೂ ತೆಗ್ದಿಲ್ಲ. ಏನಕ್ಕಪ್ಪ ಅಂದರೆ ಸ್ನಾನ ಮಾಡಿರಲಿಲ್ಲಲ್ವ, ಸ್ನಾನ ಮಾಡದೆ ಅಂದರೆ ಮಲಗಿರ್ತೀವಿ ಹಾಸಿಗೆ ಮೇಲೆಲ್ಲ. ಸೊ ದೇವ್ರನ್ನ ಮುಟ್ಟೋದಕ್ಕೆ ನನಗೆ ಅಷ್ಟು ಕಂಫರ್ಟಬಲ್ ಅನ್ಸೋದಿಲ್ಲ. ಸೊ ಹಾಗಾಗಿ ಸ್ನಾನ ಮಾಡಿಬಿಟ್ಟು ದೇವ್ರನ್ನ ಎತ್ತೋಣ ಅಂದ್ಬಿಟ್ಟು ಹಸ್ಬೆಂಡ್ ಪೂಜೆ ಇತ್ತು, ಅಲ್ಲಿ ಹೋದರು. ಅಂದರೆ ಫೀಡಿಂಗ್ ಸ್ಟಾಪ್ ಮಾಡೋಕ್ಕೆ ನಿತ್ಯನ ಕಳಿಸಿರೋದ್ರಿಂದ ಸ್ವಲ್ಪ ಇದೆಲ್ಲ ಪೇಯ್ನು ಯಾಕೋ ಗೊತ್ತಿಲ್ಲ, ಇಲ್ಲಿ ಬ್ಯಾಕ್ ಪೇಯ್ನು ಸ್ವಲ್ಪ ಜಾಸ್ತಿ ಬರ್ತಾ ಇದೆ. ಆಪ್ರೇಷನ್ ಆದಮೇಲೆ ಯಾವತ್ತೂ ಬಂದಿರಲಿಲ್ಲ, ಬಟ್ ನೆನೆಯಿಂದ, ಏಕೆಂದರೆ ಮೊನ್ನೆ ನೆನೆ ಎಲ್ಲ ನಿಂತ್ಕೊಂಡು ಜಾಸ್ತಿ ಅಡುಗೆ ಮತ್ತು ತಿಂಡಿ ಎಲ್ಲ ಬೇಯಿಸಿದ್ರಿಂದ ಇರ್ಬೋದು ಅಂತ ನನಗನ್ನಿಸ್ತಾ ಇದೆ. ಬ್ಯಾಕ್ ಪೇಯ್ನ್ ಬರ್ತಾ ಇರ್ಬೋದು. ಸ್ವಲ್ಪ ನೀರೆಲ್ಲ ಜಾಸ್ತಿ ಕುಡ್ದಿರ್ಲಿಲ್ಲ 3 ದಿವಸದಿಂದ, ಸೊ ಹಾಗಾಗಿ ಪೇಯ್ನ್ ಬಂದಿರ್ಬೋದು. ಆ ನೀರೆಲ್ಲ ಕುಡಿದ್ರೆ ಕರೆಕ್ಟ್ ಆಗುತ್ತೆ. ಮೊನ್ನೆ ಹೋದ್ವಾರ ಜ್ವರ ಎಲ್ಲ ಬಂದಿತ್ತು, ಸೊ ಆವಾಗ ಸ್ವಲ್ಪ ಕೆಮ್ಮಾಗಿದ್ದು ಹೋಗೇ ಇಲ್ಲ. ನಿತ್ಯಗೂ ಸ್ವಲ್ಪ ಇದೆ, ಔಷಧಿಯನ್ನು ಕೊಟ್ಟು ಕಳಿಸಿಲ್ಲ, ನೆನ್ನೆ ಮರ್ತ್ಬಿಟ್ಟು ಹಾಗೆ ಕಳಿಸಿದ್ದೀನಿ. ಅಳ ಅಂದರೆ ನೈಟ್ ಪೂರ್ತಿ ನಿದ್ದೆ ಮಾಡಿ ನೈಟ್ 1 ಗಂಟೆ ತನಕ ಹತ್ಲಂತೆ, ಆಮೇಲೆ ಸುಮ್ಮನೆ ಆಗಿದ್ದಾಳೆ. ಅಂದರೆ ನಾನು ಕಾಲ್ ಮಾಡಿದರೆ ಅಳ್ತಾಳೆ. ಯಾಕಪ್ಪ ಅಂದರೆ ನೆನಪಾಗುತ್ತಲ್ವಾ, ಅಂದರೆ ಫಸ್ಟಿಂದ ಫೀಡಿಂಗ್ ಮಾಡ್ಕೊಂಡು ಕುಡ್ಕೊಂಡು ಬಂದಿರ್ತಾರೆ ಹುಟ್ಟಾಗ್ಲಿಂದ. ಸಡನ್ನಾಗಿ ಸ್ಟಾಪ್ ಮಾಡಬೇಕಾದ್ರೆ ಸ್ವಲ್ಪ ಒಂದು 3-4 ಡೇಸು ಕಿರಿಕ್ ಮಾಡೇ ಮಾಡ್ತಾರೆ ಮಕ್ಕಳು. ಸೊ ಆಂಟಿ ಪರವಾಗಿಲ್ಲ ನಾನು ಇಟ್ಕೋತೀನಿ ಅಂತ ಕರ್ಕೊಂಡು ಹೋದ್ರು. ಅವಳು ಇಲ್ಲಿ ಮನೇಲಿ ಸ್ಟಾಪ್ ಮಾಡ್ಸೋಕ್ಕಾಗಲಿಲ್ಲ ನನ್ನ ಕೈಲಿ. ಏನಕ್ಕಪ್ಪ ಅಂದರೆ ಸ್ಟಾಪ್ ಮಾಡಬೇಕಾದ್ರೆ ಒಬ್ಬರು ನೋಡ್ಕೊಳ್ಳೋರು ಇರಬೇಕು, ಮತ್ತು ಮಲಗಿಸ್ಕೊಳ್ಳೋರು ಇರಬೇಕು ನೈಟು. ನಾವು ಇಲ್ಲೇ ನಮ್ಮ ಪಕ್ಕನೇ ಮಲಗಿಸ್ಕೋತೀವಿ ಅಂದರೆ ಅದೇ ಕಾರಣಕ್ಕೂ ಫೀಡಿಂಗ್ ಸ್ಟಾಪ್ ಮಾಡೋದಕ್ಕಾಗಲ್ಲ. ಒಬ್ಬರು ಮಲಗಿಸ್ಕೊಳ್ಳೋರಿದ್ರೆ ಸ್ಟಾಪ್ ಮಾಡ್ಬೋದು. ಬಟ್ ಏನಪ್ಪ, ಅವಳು ಬೇವಿನ ಸೊಪ್ಪನ್ನ ಇದು ಹಚ್ಚಿದ್ರು ಕೂಡ ಫೀಡಿಂಗ್ ಸ್ಟಾಪ್ ಮಾಡಲೇ ಇಲ್ಲ, ಅದನ್ನು ಹಂಗೆ ಕುಡಿಯೋಳು. ಮತ್ತು ಉಪ್ಪನ್ನ ತಿಕ್ಕಿ ಅಂದರು, ಹಾಂ ಉಪ್ಪನ್ನ ಹಚ್ಕೊಂಡ್ರು ಅದೇ ಥರ ಮಾಡೋಳು. ಸೊ ಹಾಗಾಗಿ ಇಲ್ಲಿ ಆಗೋದಿಲ್ಲ ಅಂದ್ಬಿಟ್ಟು ವರ್ಷದ ಮೇಲೆ 4 ತಿಂಗಳೇನೇನು 5 ತಿಂಗಳು ಆಗ್ತಾ ಬಂತು. ಸೊ ಹಾಗಾಗಿ ಸ್ಟಾಪ್ ಮಾಡಿಸ್ಬಿಡೋಣ. ಕಚ್ಚೋಳು ತುಂಬ, ಊಟ ತಿನ್ನಲ್ಲ, ಎಸ್ಪೆಷಲಿ ಮಕ್ಕಳು. 1 ಇಯರ್ ಆದಮೇಲೆ ನಾವು ಫೀಡಿಂಗ್ ಮಾಡಿಸ್ತಾ ಇದ್ದೀವಿ ಅಂದರೆ ಮಾಡಿಸ್ಬೋದು, ಮಾಡಿಸೋದಕ್ಕಲ್ಲ. 2 ಇಯರ್ಸ್ವರೆಗೂ ಒಬ್ಬೊಬ್ಬರು ಫೀಡಿಂಗ್ನ ಮಾಡಿಸ್ತಾರೆ. ಅಂದರೆ ಏನಪ್ಪ ಅಂದರೆ ಊಟ ತಿನ್ನೋದಿಲ್ಲ, ಅದು ಅವ್ರಿಗೆ ರುಚಿ ಗೊತ್ತಾಗುತ್ತಲ್ವ, ಅಮ್ಮನ ಹಾಲಿಂದು ರುಚಿ ಸಿಹಿ ಎಲ್ಲ ಬರೋದ್ರಿಂದ ಅವ್ರು ಫೀಡಿಂಗ್ನ ಸ್ಟಾಪ್ ಮಾಡಲ್ಲ. ಮತ್ತು ಊಟ ತಿನ್ನಲ್ಲ, ಯಾವಾಗಲೂ ಅದೇ ಬೇಕು ಅಂತ ಇದು ಮಾಡ್ತಾಳೆ. ಸೊ ಹಾಗಾಗಿ ಅಂದರೆ ನಾನು ಸಡನ್ನಾಗಿ ಏನು ಸ್ಟಾಪ್ ಮಾಡಿಸೋದು ಆ ಥರ ಅಂದರೆ ಮಲಗುವಾಗ ಮಾತ್ರ ಅವಳಿಗೆ ಫೀಡಿಂಗ್ ಮಾಡಿಸ್ತಾ ಇದ್ದಿದ್ದು ನಾನು. ಮಧ್ಯ ಮಧ್ಯದಲ್ಲೆಲ್ಲ ಫೀಡಿಂಗ್ ಮಾಡಿಸ್ತಾ ಇರಲಿಲ್ಲ. ಮಧ್ಯ ಮಧ್ಯದಲ್ಲಿ ನೀರು, ಹಾಲು, ನಿಪ್ಪಲೆಲ್ಲ ಕೊಡ್ತಾಯಿದ್ವಿ.
ಸೊ ಇನ್ನು ಇವತ್ತು ಸ್ವಲ್ಪ ಪರವಾಗಿಲ್ಲ, ನಾಳೆ ನಾಡಿದ್ರಲ್ಲಿ ಸ್ವಲ್ಪ ಜ್ವರ ಬರ್ಬೋದು ಮತ್ತು ಪೇಯ್ನ್ ಜಾಸ್ತಿ ಆಗ್ಬೋದು ನನಗೆ. ಆಮೇಲೆ ನನ್ನ ಹಸ್ಬೆಂಡ್ ಪೂಜೆಗೆ ಹೋಗಿದ್ದಾರೆ. ಇನ್ನು ಮನೆ ಏನು ಕ್ಲೀನ್ ಮಾಡಿಲ್ಲ, ಅಂದರೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ನೆಲ ಗುಡಿಸಿಲ್ಲ. ಯಾಕಪ್ಪ ಅಂದರೆ ದೇವ್ರ ಎತ್ತೋವರೆಗೂ ನೆಲ ಗುಡಿಸಲ್ವಲ್ಲ, ಸೊ ಹಾಗಾಗಿ ನೆಲ ಗುಡಿಸಿಲ್ಲ. ನಾನು ನೆನ್ನೆನೇ ಜರ್ಕಿಸ್ಬಿಟ್ಟೆ. ಹಬ್ಬದ ದಿನನೇ ಕಳಸನ ಜರ್ಕಿಸ್ತೀನಿ. ಏನಕ್ಕೆ ಅಂದರೆ 3 ದಿನ ಇಲ್ಲ ಅಂದರೆ 3 ದಿನ ಇಡಬೇಕಾಗುತ್ತೆ. ಒಂದು ಹಬ್ಬದ ದಿನ ಕೂರಿಸ್ತೀವಲ್ಲ ಅವತ್ತು ಕಳಸ ಎತ್ತಬಾರ್ದು, ಜರ್ಕಿಸ್ಬಿಡ್ಬೋದು, ಬಟ್ ಎತ್ತಬಾರ್ದು. ಯಾಕೆಂದರೆ ಶುಕ್ರವಾರ ಆಗಿರೋದ್ರಿಂದ ಮನೆಯಿಂದ ಲಕ್ಷ್ಮಿನ ಆಚೆ ಕಳಿಸ್ಬಾರ್ದು. ಈಗ ನಾವೇ ಆಗಲಿ ಹೆಣ್ಮಕ್ಳನ್ನ ಮನೆಯಿಂದ ಕಳ್ಸಲ್ಲ ಅಲ್ವ ಶುಕ್ರವಾರ ಮದುವೆ ಆದ ಮುತ್ತೈದೆಯರನ್ನ. ಸೊ ಅದೇ ರೀತಿ ಇದು <clears throat> ದೇವ್ರನ್ನ ಅವತ್ತೇ ಕಳಸ ಎತ್ತಿ ಬಿಡಬಾರ್ದು. ಹಬ್ಬದ ದಿನನೇ ಜರ್ಕಿಸ್ಬಿಟ್ಬಿಟ್ರೆ ನಾವು ನಾಳೆ ಎತ್ಕೋಬೋದು. ಹಂಗಾಗಿ ಇವತ್ತು ಎತ್ತೀನಿ. 3 ದಿನ 1 ದಿನ, 3 ದಿನ, 5 ದಿನ, 9 ದಿನ ಈ ಥರ ಇಡ್ತಾರೆ. ನಾನು ಒಂದೇ ದಿನ ಇಡೋದು. ಏನಕ್ಕಪ್ಪ ಅಂದರೆ ಫಸ್ಟ್ ಆಫ್ ಆಲ್ ದೇವ್ರು ಕೂರ್ಸಿದ ಮೇಲೆ ಮನೇಲೆಲ್ಲೂ ಇಡ್ಲಾಕಿ ಕಸ ಗುಡ್ಸೋಂಗಿಲ್ಲ. ಒಬ್ಬೊಬ್ಬರು ದೇವ್ರ ಮುಂದೆ ಮಾತ್ರ ಬಟ್ಟೆಲ್ಲ ಎಳ್ಕೊಂಡು ಆಮೇಲೆ ಮನೆಯೆಲ್ಲ ಗುಡಿಸ್ತಾರೆ. ಬಟ್ ನನಗೆ ಇಷ್ಟ ಆಗೋದಿಲ್ಲ ಆ ಥರ ಮಾಡೋದಕ್ಕೆ. ಸೊ ಹಾಗಾಗಿ ನಾನು ಜರ್ಕಿಸ್ಬಿಟ್ಟು ಇವತ್ತು ಬಿಟ್ಬಿಡ್ತೀನಿ. ಇವಾಗ ನೋಡಿ, ಇನ್ನೂ ಪೂರ್ತಿ ಮನೆ ಕ್ಲೀನಾಗಿದೆ, ಬಟ್ ಮನೆ ಕಸ ಗುಡಿಸಿ ಮನೆ ತೊಳೆದಿಲ್ಲ ಇನ್ನು. ದೇವ್ರನ್ನ ಇವಾಗ ಎತ್ತಿ ಒಂದ್ಸಲ ದೀಪ ಹಚ್ಚಿ ಆರತಿ ಮಾಡಿ ದೇವ್ರನ್ನ ಎತ್ತಿ ಬಿಟ್ಬಿಟ್ಟು ಆಮೇಲೆ ನಾನು ಕೆಲಸನ ಮಾಡ್ಕೋತೀನಿ. ಶನಿವಾರ ಅಲ್ವಾ, ಶ್ರಾವಣ, ದೇವಸ್ಥಾನದಲ್ಲೂ ಸ್ವಲ್ಪ ಕೆಲಸ ಇದೆ. ಸ್ವಲ್ಪ ಸ್ಕಿನ್ನಿಗೆ ಇದನ್ನು ಮಾಯ್ಶ್ಚರೈಸರೆಲ್ಲ ಅಪ್ಲೈ ಮಾಡ್ಕೊಬಿಟ್ಟು ಆಮೇಲೆ ನಾನು ಇದು ಮಾಡ್ತೀನಿ. ನಾನು ಯಾವುದು ಪ್ರಾಡಕ್ಟ್ನ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ಇವಾಗ ಪ್ರೆಸೆಂಟಾಗಿ ನಾನು ಮುಂಚೆ ಎಲ್ಲ ಏನು ಯೂಸ್ ಮಾಡ್ತಾ ಇರಲಿಲ್ಲ. ಅಂದರೆ ಏನು ಗೊತ್ತಾ, ನಮಗೆ ಅಷ್ಟು ಅಂದರೆ ಇದು ಯಾವುದೋ ಪ್ರಮೋಷನ್ ಆ ಥರ ಅಲ್ಲ, ನಾನು ಯೂಸ್ ಮಾಡ್ತಾಯಿದ್ದೀನಿ, ನಿಮಗೂ ಯೂಸ್ ಆಗ್ಬೋದೇನೋ ಅಂತ. ಇಲ್ಲಿ ರಿದ್ದಿ ಲೈಫ್ ಅವ್ರದ್ದು ಫೇಶಿಯಲ್ ಸಿರಮ್ಮು ಮತ್ತು ಟೋನರು ಮತ್ತು ಮಾಯ್ಶ್ಚರೈಸರು, ಫೇಸ್ ವಾಶು ವಾಶ್ರೂಮಲ್ಲಿದೆ. ಸೊ 4 ಪ್ರಾಡಕ್ಟ್ ಬರುತ್ತೆ. ತುಂಬಾ ಯೂಸ್ ಆಗುತ್ತೆ. ಏನಪ್ಪ ಅಂದರೆ ಕ್ಲಿಯರ್ ಸ್ಕಿನ್ ಆಗೋದಕ್ಕೆ 3 ಮಂತ್ಸ್ ಯೂಸ್ ಮಾಡಬೇಕಾಗುತ್ತೆ. ನಾನಿವಾಗ ಸ್ಟಾರ್ಟ್ ಮಾಡಿ 20 ಡೇಸ್ ಆಗಿದೆ. ನೀವು ನೋಡ್ಬೋದು ನನ್ನ ಸ್ಕಿನ್ನು. ಅಂದರೆ ರಿಂಕಲ್ಸ್ ಫ್ರೀ ಕೊಡುತ್ತೆ, ರಿಂಕಲ್ಸ್ ಎಲ್ಲ ಚೆನ್ನಾಗಿರುತ್ತೆ. ನೀವು ಅಪ್ಲೈ ಮಾಡಿ ಒಂದು 5-10 ಮಿನಿಟ್ಸಲ್ಲೇ ನಿಮಗೆ ರಿಸಲ್ಟ್ನ ಕೊಡುತ್ತೆ. ಫಸ್ಟು ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ಅದೇ ಪ್ರಾಡಕ್ಟಲ್ಲಿ. ಇವಾಗ ಟೋನರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಆಗಿ ಇಡುತ್ತೆ ಮತ್ತು ರಿಂಕಲ್ಸ್ ಇರುತ್ತಲ್ಲ ಇದೆಲ್ಲ, ಆ ರಿಂಕಲ್ಸ್ನ ಹೋಗ್ಸುತ್ತೆ. ಆಯುರ್ವೇದಿಕ್ ಪ್ರಾಡಕ್ಟ್ ಇದು ನೋಡಿ. ಜಸ್ಟ್ 3 ಡ್ರಾಪ್ಸ್ ಹಾಕಿದರೆ ಸಾಕು ಸ್ಕಿನ್ಗೆ. ಸ್ವಲ್ಪ ಸ್ವಲ್ಪ ಯೂಸ್ ಮಾಡಿದರೆ ಸಾಕು.
ಯಾವ ಫೇಸವರು ಯೂಸ್ ಮಾಡ್ಬೋದು ಅಂದರೆ ಆಯಲ್ ಸ್ಕಿನ್ ಇರುತ್ತಲ್ಲ ಅವರು ಯೂಸ್ ಮಾಡ್ಬೋದು, ಡ್ರೈ ಸ್ಕಿನ್ ಅವರು ಯೂಸ್ ಮಾಡ್ಬೋದು. ಪಿಂಪಲ್ ಫ್ರೀ ಕೊಡುತ್ತೆ. ಯಾವ ಥರ ಬರುತ್ತೆ ಅಂತ ರಿಂಕಲ್ಸ್ ಎಲ್ಲ ನಾವು ನಗಾಡ್ದಾಗೆಲ್ಲ ಇಲ್ಲಿ ಎಲ್ಲ ತುಂಬ ರಿಂಕಲ್ಸ್ ಬರುತ್ತಲ್ವ, ಅದೆಲ್ಲ ಹೋಗ್ಸುತ್ತೆ. ನಿಮಗೆ ಹೆಲ್ದಿ ಏಜ್ ಆಗಿ ಇಡೋದಕ್ಕೆ ಇದು ಹೆಲ್ಪ್ನ ಮಾಡುತ್ತೆ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಸ್ಕಿನ್ ಅಂತ. ಗ್ಲಾಸಿ ಸ್ಕಿನ್ ಥರ ಕಾಣಿಸುತ್ತೆ. ತುಂಬಾ ಚೆನ್ನಾಗಿ ಲುಕ್ನ ಕೊಡುತ್ತೆ. ಇದಕ್ಕೆ ಒಂದು ಲಿಪ್ಟಿಕ್ ಅಪ್ಲೈ ಮಾಡಿ ಐಲೈನರ್ ಇಟ್ಕೊಂಡು ಹೋದರೆ ಸೂಪರಾಗಿ ಲುಕ್ನ ಕೊಡುತ್ತೆ. ಸೊ ಬನ್ನಿ ಇವಾಗ ದೇವರಿಗೆ ದೀಪ ಹಚ್ಚಿ ಕಳಸನ ಬಿಡೋಣ. ನಾನು ಡೈಲಿ ಅಪ್ಲೈ ಮಾಡ್ತಾ ಇರ್ತೀನಲ್ವ, ನಿಮಗೆ ರಿಸಲ್ಟ್ನ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ನೀವು ನನ್ನ ರಿಸಲ್ಟ್ ನೋಡಿ ಬೇಕಾದರೆ. ಓಕೆ ಫ್ರೆಂಡ್ಸ್, ಇವಾಗ ದೇವ್ರ ಕಳಸನ ಬಿಡೋಣ ಅಂತ. ದೇವ್ರ ಕಳಸ ಬಿಡೋದಾದರೆ ಸ್ವಲ್ಪ ಅದರದ್ದೇ ಆದಂಥ ಪೂಜೆನ ಮಾಡಬೇಕಾಗತ್ತೆ. ನಾನಿಲ್ಲಿ ದೇವ್ರ ಮುಂದೆ ಇರೋ ದೀಪನ ಏನು ಕಚ್ತಾ ಇಲ್ಲ, ದೇವ್ರ ಮನೇಲಿ ಇಟ್ಟಿರೋ ದೀಪನ ಕಚ್ತಾ ಇದ್ದೀನಿ. ಯಾಕೆಂದರೆ ಇದು ಸ್ವಲ್ಪ ದೊಡ್ಡ ದೀಪ ಆಗಿರೋದ್ರಿಂದ ನನಗೆ ದೇವ್ರ ಮನೇಲಿ ಇಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಚಿಕ್ಕ ದೀಪನೇ ದೇವ್ರ ಮನೇಲಿ ಹಚ್ಕೊಬಿಡೋಣ, ಇಲ್ಲಿ ಆರತಿ ಬೆಳಗೋಣ ಅಂದ್ಬಿಟ್ಟು ಈಗ ಕೆಂಪು ಆರತಿನ ಬೆಳಗ್ತಾ ಇದ್ದೀನಿ. ನಾವು ದೇವ್ರ ಕಳಸನ ವಿಸರ್ಜನೆ ಮಾಡೋಕ್ಕಿಂತ ಮುಂಚೆ ದೇವಿಗೆ ಕೆಂಪಾರತಿ ಮಾಡಿ ಅಕ್ಷತೆ ಹಾಕಿ ನಾವು ಏನು ಮಡ್ಲು ತುಂಬಿಟ್ಟಿರ್ತೀವಿ ಅದನ್ನು ದೇವರಿಗೆ ಒಂದ್ಸಲ ಅರ್ಪಣೆ ಮಾಡಿ ನಾವು ಎತ್ತಿಡುವ ಕಳಸ ವಿಸರ್ಜನೆ ಮಾಡಬೇಕಾಗುತ್ತೆ. ಫಸ್ಟ್ ನಾನಿಲ್ಲಿ ಕೆಂಪಾರತಿ ಮತ್ತು ಅಕ್ಷತೆ ಎಲ್ಲ ಇಟ್ಬಿಟ್ಟು ದೇವರಿಗೆ ತಟ್ಟೆ ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. ತಟ್ಟೆ ಎಲ್ಲ ಎತ್ತಿಟ್ಕೊಂಡು ಟೇಬಲೆಲ್ಲ ತೆಗೆದ್ಬಿಟ್ಟು ಆರಾಮಾಗಿ ತೆಗಿಯೋಣ ಅಂತ. ಇಲ್ಲಿ ಏನಪ್ಪ ಅಂದರೆ ಒಡವೆ ಒಬ್ಬೊಬ್ಬರು ಗೋಲ್ಡು ಮತ್ತು ಸಿಲ್ವರ್ ಎಲ್ಲ ಹಾಕಿರ್ತೀರ ದೇವರಿಗೆ. ಸೊ ಹೂವು ತೆಗೆಯುವಾಗ ಮತ್ತು ದೇವ್ರ ಸೀರೆ ತೆಗೆಯುವಾಗ ನಿಮ್ಮ ಒಡವೆಗಳನ್ನ ನೆನಪಲ್ಲಿ ಇಟ್ಕೊಂಡು ನೋಡಿ ತೆಗೀರಿ. ನಾನು ಎಷ್ಟೋ ಜನ ನೋಡಿದ್ದೀನಿ, ದೇವರಿಗೆ ಒಡವೆ ಹಾಕಿದ್ದೆ ನೀರಲ್ಲಿ ಬಿಟ್ಬಿಟ್ಟಿದ್ದೀನಿ ಮತ್ತು ಹೂವು ಎಸ್ದಾಗ ಎಸ್ಬಿಟ್ಟಿದ್ದೀನಿ ಅಂತ ತುಂಬ ಜನ ಹೇಳಿದ್ದಾರೆ ನನಗೆ. ಸೊ ಹಾಗಾಗಿ ನೀವು ಯಾವ ದೇವರಿಗೆ ಅಮಾವಾಸ್ಯೆ ಹಬ್ಬದಲ್ಲೂ ಒಡವೆ ಎಲ್ಲ ಇಟ್ಟಿರ್ತೀರ, ಮತ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇಟ್ಟಿರ್ತೀರ, ಗೌರಿ ಹಬ್ಬದಲ್ಲಿ ಇಟ್ಟಿರ್ತೀರ, ಪ್ರತಿ ಸಲನೂ ನೀವು ತೆಗೆಯುವಾಗ ನೋಡಿ ತೆಗೀರಿ. ಕಡ್ಡಿ ಎಲ್ಲ ಬಿಚ್ಕೊಬಿಟ್ಟು ನಾನಿಲ್ಲಿ ಮಾಂಗಲ್ಯನೂ ಕೂಡ ಎತ್ತಿದ್ದೀನಿ. ಮಾಂಗಲ್ಯ ಕೂಡ ತೆಗೆದು ಕಳಸದಲ್ಲಿ ಕಳಸನ್ನು ಹಾಕಿದ್ದರ ಅವಕ್ಕೆ ಪೀಸೆಲ್ಲ ಎತ್ಬಿಟ್ಟು ನೀರನ್ನು ಇಲ್ಲ ಹರಿಯೋ ನೀರಿಗೆ ಬಿಡಿ, ಇಲ್ಲ ಅಂದರೆ ಮರಗಳ ಕೆಳಗೆ ಬಿಡಿ. ಅಂದರೆ ತೆಂಗಿನ ಮರ, ಅರಳಿ ಮರ, ಬೇವಿನ ಮರ, ಬಿಲ್ಪತ್ರೆ ಮರ, ಬನ್ನಿ ಮರ, ಈ ಮರಗಳ ಕೆಳಗೆ ಸುತ್ತ ಒಂದು 3 ಸುತ್ತು ಸುತ್ತಬಿಟ್ಟು ಬಿಟ್ಟರೆ ಆಯಿತು. ನೀರನ್ನು ಜನಗಳು ಓಡಾಡೋ ದಾರೀಲಿ ಹಾಕಕ್ಕೆ ಹೋಗಬೇಡಿ. ಆಮೇಲೆ ದೇವಿಗೆ ಉಡ್ಸಿದ ಸೀರೆ ಇರುತ್ತಲ್ಲ, ಲಕ್ಷ್ಮಿಗೆ ದೇವ್ರಿಗೆ ಉಡ್ಸಿದ ಸೀರೆ ಇರುತ್ತಲ್ಲ, ಅದನ್ನು ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಕೊಡಬೇಡಿ. ನಿಮ್ಮ ಮನೇಲಿ ನೀವು ಸೊಸೆಯರಿದ್ದರೆ ಸೊಸೆಯರು ಅತ್ತೆಯವರು ಮಾತ್ರ ಉಡ್ಕೊಳ್ಳಿ. ಮನೆ ಹೆಣ್ಮಕ್ಳಿಗೆ ಮತ್ತು ಬೇರೆಯವ್ರು ಯಾರೋ ಬಂದರು ಅಂದ್ಬಿಟ್ಟು ಸೀರೆನ ಕೊಡಬೇಡಿ, ಯಾವುದೇ ಕಾರಣಕ್ಕೂ ಕೊಡಬೇಡಿ. ಲಕ್ಷ್ಮಿಗೆ ಉಡ್ಸಿದ ಸೀರೆನ ನಿಮ್ಮ ಮನೇಲಿ ನೀವು ಮಾತ್ರ ಉಟ್ಕೋಬೇಕು. ಲಕ್ಷ್ಮಿಗೆ ಅಂತಲ್ಲ, ಲಕ್ಷ್ಮಿಗೆ ಉಡ್ಸಿದ್ದು ಮತ್ತು ಅಮಾವಾಸ್ಯೆ ಹಬ್ಬದಲ್ಲಿ ಸೀರೆ ಇಡ್ತಿರಲ್ವ, ಅದು ಯಾವುದೇ ಆಗಿರ್ಬೋದು, ನಮ್ಮ ಮನೇಲಿ ದೇವರಿಗೆ ಅಂತ ಇಟ್ಟು ಪೂಜೆ ಮಾಡಿದ್ದು, ಪಿತೃ ಪಕ್ಷಗಳಲ್ಲಿ ಇಟ್ಟು ಪೂಜೆ ಮಾಡಿದ ಸೀರೆಗಳನ್ನ ಯಾವತ್ತೂ ಬೇರೆಯವ್ರಿಗೆ ಕೊಡಬಾರ್ದು, ನಮ್ಮ ಮನೆಯವ್ರು ಮಾತ್ರ ಉಟ್ಕೋಬೇಕು. ಅಂದರೆ ನಮ್ಮನೆ ಹೆಣ್ಮಕ್ಳನ್ನ ಕೊಟ್ಟು ಬೇರೆ ಕಡೆ ಕೊಟ್ಟು ಮದುವೆ ಮಾಡಿರ್ತೀವಲ್ಲ, ಅವ್ರಿಗೂ ಸಹ ಕೊಡಬಾರ್ದು. ಅತ್ತೆ ತಪ್ಪಿದ ಸೊಸೆನೇ ಉಡ್ಕೋಬೇಕು ಆ ಸೀರೆನ. ಇದನ್ನು ನನಗೆ ಒಬ್ಬರು ಏನಾರು ಹೇಳಿದರು, ನೀವು ಇಟ್ಟಿದ್ದ ಪೂಜೆ ಸೀರೆಗಳನ್ನ ಬೇರೆಯವ್ರಿಗೆ ಕೊಡಬೇಡಿ ಅಂತ. ಕೊಡಬಾರ್ದಂತೆ ಅದು, ನಮ್ಮನೆಯಿಂದ ಆ ಸೀರೆನ ಕಳಿಸ್ಬಾರ್ದು. ಸೀರೆ ತುಂಬಾ ಚೆನ್ನಾಗೈತೆ, ಕಲರ್ ಕಾಂಬಿನೇಷನ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ನಾನು ವೀಡಿಯೋನ ಮಾಡೋದಕ್ಕೆ ಹೋಗಲಿಲ್ಲ, ಯಾಕಪ್ಪ ಅಂದರೆ ಶನಿವಾರ ಅಲ್ವ, ಮತ್ತು ದೇವಸ್ಥಾನ ಕೆಲಸಗಳು ಬಂತು. ಸಂಜೆ ಸಿಹಿ ಪೊಂಗಲ್ ಮಾಡಿದ್ದು ವೀಡಿಯೋ ಮಾಡೋಣ, ಬೆಲ್ದನ ಮಾಡಿದ್ದು ಅಂದ್ಕೊಂಡೆ. ಬಟ್ ಏನಪ್ಪ ಅಂದರೆ ಚೆಸ್ಟ್ ಸ್ವಲ್ಪ ಪೇಯ್ನ್ ಮತ್ತು ಬ್ಯಾಕ್ ಪೇಯ್ನ್ ಎಲ್ಲ ಸ್ವಲ್ಪ ಜಾಸ್ತಿನೇ ಆಯಿತು, ಯಾಕೆಂದರೆ ಫೀಡಿಂಗ್ ಸ್ಟಾಪ್ ಮಾಡ್ತಾ ಇರೋದ್ರಿಂದ. ಹಾಗಾಗಿ ನಾನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಇದು ಬಂದು ಸಂಡೇ ವೀಡಿಯೋ, ಭಾನುವಾರದ ವೀಡಿಯೋ. ಏನಾಯಿತು ಅಂದರೆ ಸಂಜೆ ನಿತ್ಯಗೆ ಸ್ವಲ್ಪ ಕೆಮ್ಮು ಜಾಸ್ತಿ ಆಗಿತ್ತು. ಪರವಾಗಿಲ್ಲ, ಆರಾಮಾಗಿದ್ದರು ಇಬ್ಬರು. ಅಂದರೆ ತೇಜುನ ಬಿಟ್ಟು ಬಂದು ಕರ್ಕೊಂಡು ಬಂದರೆ ಅವಳು ಇರಲ್ಲ ಅವಳು. ಸೊ ಹಾಗಾಗಿ ಇರಲಿ ಇನ್ನೊಂದು ದಿನ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ನಿತ್ಯಗೆ ಸ್ವಲ್ಪ ಕೆಮ್ಮು ಜಾಸ್ತಿ ಆಗಿರೋದ್ರಿಂದ ಕೊಟ್ಟು ಬರೋಣ ಅಂತ ಹೋಗ್ತಾ ಇದ್ವಿ ನಾನು ಹಸ್ಬೆಂಡು. ಇದು ಅರ್ಧನಹಳ್ಳಿಯಲ್ಲಿರೋ ದೇವಸ್ಥಾನ, ಅಂದರೆ ದೇವೇಗೌಡರು ಊರಲ್ಲಿರೋ ದೇವಸ್ಥಾನ. ಆಗಲೇ ಒಂದು ಬಿಲ್ಡಿಂಗ್ ತೋರಿಸಿದ್ನಲ್ವ, ಅದು ದೇವೇಗೌಡರು ಮ್ಯೂಸಿಯಂ ಮಾಡ್ತಾ ಇದ್ದಾರಂತೆ. ಅವರು ಹೊಸ್ದಾಗಿ ಒಂದು ಮನೆ ಕಟ್ಟಿದ್ದಾರೆ, ಅದ್ರ ಪಕ್ಕನೇ ಒಂದು ಮ್ಯೂಸಿಯಂ ಮಾಡ್ತಾ ಇದ್ದಾರಂತೆ. ಸೊ ಅದ್ರದ್ದು ತೇಜನ್ನ ರೋಡ್ ಸೈಡ್ಗೆ ಬರೋಕ್ಕೆ ಹೇಳಿದ್ವಿ. ನಾವೇನು ಆಂಟಿ ಮನೆ ಹತ್ರ ಹೋಗಲಿಲ್ಲ, ಅಳ್ತಾಳೆನ ನಮ್ಮನ್ನು ನೋಡಿದರೆ ಅಂದ್ಬಿಟ್ಟು ಅವಳನ್ನ ರೋಡ್ ಸೈಡ್ ಬರೋಕ್ಕೆ ಹೇಳಿ ಸ್ವಲ್ಪ ತಿಂಡಿ ಮತ್ತು ಟಾಯ್ಸ್ ಎಲ್ಲ ತೊಗೊಂಡೋಗಿದ್ದೆ. ಟಾಯ್ಸ್ದು ಸ್ವಲ್ಪ ಅದು ಗಮ್ನ ಮರ್ತೋಗ್ಬಿಟ್ಟಿದ್ದೆ, ಫೆವಿಕ್ವಿಕ್ನ ತೊಗೊಂಡೋಗ್ಬೇಕಿತ್ತು. ಸೊ ಅಲ್ಲೇ ತೊಗೊಂಡು ಹಾಕಳಪ್ಪ ಅಂತ ಹೇಳ್ಬಿಟ್ಟು ದುಡ್ಡು ಕೊಟ್ಟು ಶಿರಪ್ಪು ಮತ್ತು ಟಾಯ್ಸು ಮತ್ತು ಸ್ವಲ್ಪ ತಿಂಡಿ ತಗೊಂಡೋಗಿದ್ನಲ್ಲ ಅದನ್ನೆಲ್ಲ ಕೊಟ್ಟೆ. ಮಕ್ಕಳನ್ನ ಬಿಟ್ಟಿರೋದು ತುಂಬಾ ಕಷ್ಟ, ತುಂಬ ಅಂದರೆ ತುಂಬಾ ಕಷ್ಟ. ಅವ್ರನ್ನ ಬಿಟ್ಟಿರೋದಕ್ಕಾಗೋದೇ ಇಲ್ಲ. ನನಗೆ ಎಕ್ಸ್ಪೆಷಲಿ ಸಣ್ಣ ನೆನಪಾಗ್ತಾಯಿದ್ರು ಲಾಗ್ಸಲ್ಲಿ ಮತ್ತು ವೀಡಿಯೋಸ್ ಮಾಡಿದ್ದೆಲ್ಲ ನೋಡಿಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೆ. ಅವ್ರನ್ನ ಬಿಟ್ಟು ಮನೆಗೆ ಬಂದುಬಿಟ್ಟು ನಾನು ಮಶ್ರೂಮ್ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಮಶ್ರೂಮು ಮತ್ತು ಮೊಳಕೆ ಕಾಳನ್ನ ತಂದಿದ್ದೆ. ಸೊ ನಾನು ಮೋರಲ್ಲಿ ಸಿಗೋದಿಲ್ಲ, ಸಾರಿ, ಸ್ಮಾರ್ಟ್ ಬಜಾರಲ್ಲಿ ತರ್ತೀನಿ ಮೊಳಕೆ ಕಾಳು. ಈ ಒಂದು ಬಾಕ್ಸಿಗೆ 30 ರುಪೀಸ್ ತೊಗೋತಾರೆ. ನಾನು ಒಂದು 2-3 ಬಾಕ್ಸ್ನ ತಂದು ಇಟ್ಕೋತೀನಿ. ತುಂಬಾ ಚೆನ್ನಾಗಿರುತ್ತೆ, ಕ್ವಾಂಟಿಟಿನೂ ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಎಲ್ಲ ಕಾಳು ಮೊಳಕೆ ಬಂದಿರುತ್ತೆ, ಹೆಸ್ರು ಕಾಳು, ಕಡಲೆಕಾಳು, ಅಲಸಂದೆ ಕಾಳು ಎಲ್ಲ ಹಾಕಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಮೊಳಕೆ ಕಾಳು. ನಾವು ಅಂಗಡೀಲಿ ಬೇಳೆ ಎಲ್ಲ ತಂದು ಮಾಡೋದ್ಕಿಂತ ಬೇಳೆ ಎಲ್ಲ ಕಾಸ್ಟ್ಲಿ, ಅರ್ಧ ಕೆಜಿ 80-100 ರೂಪಾಯಿ ತಗೋತಾರೆ ಇಲ್ಲಿ. ಬೇಳೆ ರೇಟು ಜಾಸ್ತಿ ಜಾಸ್ತಿ. ತೊಗರಿ ಬೇಳೆನೂ ತಿನ್ನಬಾರ್ದು, ಹಂಗಂತ ತಿನ್ನಲೇಬಾರ್ದು ಅಂತಲ್ಲ, ನಾವು ತಿನ್ನೋದೇ ಇಲ್ಲ ಅಂತಲ್ಲ, ತಿಂತೀವಿ, ಮಾಡ್ತೀನಿ. ಅಂದರೆ ಸಿಟಿ ಕಡೆ ಹೋದಾಗ ನಾನು ಈ ಥರ ಮೊಳಕೆ ಕಾಳನ್ನ ತಂದಿಟ್ಕೋತೀನಿ, ಇಲ್ಲಾಂದರೆ ನಾನೇ ಮನೇಲಿ ಮೊಳಕೆ ಕಟ್ಕೋತೀನಿ. ಸೊ ಅಲ್ಲಿ ಸ್ಮಾರ್ಟ್ ಬಜಾರ್ಗೆ ಹೋದಾಗ ಕಂಪಲ್ಸರಿ ಮೊಳಕೆ ಕಾಳು ತಂದು ತರ್ತೀನಿ. ಸೊ ನಾನು ಹಸ್ಬೆಂಡ್ ಹೋಗಿದ್ವಿ.
ಶನಿವಾರನೇ ತಂದಿದ್ದಿದ್ದು, ನೆನ್ನೆನೇ ತಂದಿದ್ದು, ಮಾಡಿರಲಿಲ್ಲ. ಫಸ್ಟು ಶನಿವಾರ ಪನ್ನೀರನ್ನ ತಂದಿದ್ದೆ ನಾನು. ಪನ್ನೀರ್ನ ಏನಾಯಿತು ಅಂದರೆ ಮರ್ತ್ಬಿಟ್ಟು ಅಲ್ಲೇ ಸ್ಟೋರಲ್ಲೇ ಬಿಟ್ಟು ಬಂದಿದ್ವಿ. ಅದನ್ನೇ ಇಸ್ಕೊಂಡು ಬರೋದಕ್ಕೆ ಅಂತ ಇವತ್ತು ಹೋದಾಗ ಮಶ್ರೂಮ್ನ ತೊಗೊಂಡು ಬಂದ್ವಿ. ಏನು ಮಾಡಿದ್ದಾರೆ ಅಂದರೆ, ಅವ್ರಿಗೆ ಗೊತ್ತು ನಾವು ಬಿಟ್ಟೋಗಿದ್ದೀವಿ ಅಂತ ಕೊಟ್ಟರು. ಸಾರಿ ಮೇಡಮ್, ಬಿಟ್ಟೋಗಿದ್ರಿ, ನಾನು ನೋಡಿದೆ ಅಂತ. ಬಟ್ ಏನಪ್ಪ ಅಂದರೆ ಇವತ್ತು ಕೊಡಬೇಕಾದ್ರೆ ಎಕ್ಸ್ಪೈರಿ ಆಗಿರೋ ಪನ್ನೀರನ್ನ ಕೊಟ್ಟಿದ್ದಾರೆ. ನಾನು ನೋಡಲಿಲ್ಲ, ಹಾಗೆ ತಂದೆ. ತುಂಬ ಅಂದರೆ ತುಂಬಾ ಕಹಿ ಇತ್ತು, ಕೆಟ್ಟೋಗಿತ್ತು, ತಿನ್ನೋದಕ್ಕೆ ಆಗಲಿಲ್ಲ. ಸೊ ವೇಸ್ಟ್ ಆಯಿತು. ಅದಾದಮೇಲೆ ಅಡುಗೆ ಮಾಡ್ತಾ ಮಾಡ್ತಾ ಹಸ್ಬೆಂಡ್ಗೆ ಒಬ್ಬಿಟ್ಟಿತ್ತಲ್ವ, ಒಬ್ಬಿಟ್ಟನ್ನ ಬಿಸಿ ಮಾಡಿ ಹಾಕ್ಕೊಡ್ತಾಯಿದ್ದೆ. ಅವರಿಗೆ ಒಬ್ಬಿಟ್ಟು ಹಾಲಲ್ಲಿ ತಿನ್ನೋದಕ್ಕೆ ಇಷ್ಟಪಡ್ತಾರೆ ಅವರು. ಸೊ ಒಂದು ಒಬ್ಬಿಟ್ಟನ್ನ ಹಾಲಿಗೆ ಹಾಕ್ಕೊಟ್ಟೆ ಅವ್ರಿಗೆ. ಅವ್ರಿಗೆ ಹಾಕ್ಕೊಟ್ಬಿಟ್ಟು ಅಡುಗೆನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟ್ ಇಲ್ಲಿ ನಾನು ನನ್ನ ಹಸ್ಬೆಂಡ್ಗೆ ಮುದ್ದೆ ಇರಲೇಬೇಕು. ಒಂದು ಮುದ್ದೆ ನಾನು ಊಟ ಮಾಡ್ತೀನಿ, ಮಾಡಲ್ಲ ಅಂತಲ್ಲ, ಸ್ವಲ್ಪ ರೇರು. ಮುದ್ದೆಗೆ ಇಟ್ಬಿಟ್ಟು ಈ ಕಡೆ ಸಾಂಬಾರಿಗೆ ಏನೇನು ಹಾಕೋತಾ ಇದ್ದೀನಿ ಮಶ್ರೂಮ್ ಸಾಂಬಾರಿಗೆ ಅಂದರೆ, ಫಸ್ಟು ಮೊಳಕೆ ಕಾಳು ಮತ್ತು ಅಣಬೆನ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಬೇಯಕ್ಕೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಖಾರಕ್ಕೆ ಕಾಯಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಹುರ್ಗಡ್ಲೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿನ ಹಾಕಿ ರುಬ್ಕೋತಾ ಇದ್ದೀನಿ. ರುಬ್ಕೊಬಿಟ್ಟು ಸಾಂಬಾರಿಗೆ ಹಾಕಿದ್ದೀನಿ. ಲಾಸ್ಟ್ಗೆ ನಾನು ಒಗ್ಗರಣೆನ ಹಾಕೋತೀನಿ. ಈ ಕಡೆ ಮುದ್ದೆ ಕೂಡ ರೆಡಿ ಆಯಿತು, ಸಾಂಬಾರು ಕೂಡ ಬೇಯ್ತಾಯಿದೆ, ಅನ್ನ ಆಗಲೇ ಆಗಿತ್ತು. ಇವಾಗ ಸಾಂಬಾರು ಪೂರ್ತಿ ಬೇಯೋಷ್ಟರಲ್ಲಿ ನೋಡ್ಕೋತಿರ್ಬೇಕಪ್ಪ, ಇಲ್ಲಾಂದರೆ ಉಕ್ಕೇ ಬಿಡುತ್ತೆ ಸಾಂಬಾರು. ಪೂರ್ತಿ ಆಗೋಷ್ಟು ಬೇಯೋಷ್ಟರಲ್ಲಿ ಪಾತ್ರೆ ಕೂಡ ತೊಳೆದಿಟ್ಕೊಬಿಡೋಣ ಅಂತ. ಏನು ಗೊತ್ತಾ, ಒಂದು ಪ್ಲಸ್ ಪಾಯಿಂಟ್ ಅಂದರೆ ಮಕ್ಕಳಿಲ್ಲ ಅಂದರೆ ಮನೆ ತುಂಬಾ ನೀಟಾಗಿ ಕ್ಲೀನಾಗಿರುತ್ತೆ. ಮಕ್ಕಳಿದ್ದಾಗ ಏನು ಅಂದರೆ ಮನೆ ಬೇಗ ಗಲೀಜಾಗಿಬಿಡುತ್ತೆ. ಸೊ ಹಂಗಾಗಿ ಇವಾಗೇನು ಜಾಸ್ತಿ ಕೆಲಸ ಅಂದರೆ ಸ್ವಲ್ಪ ನಾಳೆ ಸ್ವಲ್ಪ ಬಟ್ಟೆ ಸ್ಟಿಚ್ ಮಾಡ್ಕೊಳ್ಳೋಣ. ನಂದು ಡ್ರೆಸ್ಸು ಅಂದರೆ ನಾನು ಡ್ರೆಸ್ ಪೀಸ್ಗಳನ್ನ 100 ರೂಪಾಯಿ ಮೀಟ್ರ್ ಪೀಸ್ ಬರುತ್ತಲ್ಲ, ಅದನ್ನ ತಂದಿಟ್ಕೊಂಡಿದ್ದೀನಿ, ಅದನ್ನ ಸ್ಟಿಚ್ ಮಾಡ್ಕೋಬೇಕು. ನೋಡಿ ಇವಾಗ ಅಡುಗೆ ಕೂಡ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ ಮಶ್ರೂಮ್ ಸಾಂಬಾರು. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಏನಿಲ್ಲ, ನೀವು ಚಿಕನ್ ನಾನ್ ವೆಜ್ ತಿನ್ನೋರಾದರೆ ನಾನ್ ವೆಜ್ ಮಸಾಲೆ ಏನು ಹಾಕೋತೀರೋ ಅದನ್ನೇ ಮಶ್ರೂಮ್ ಸಾಂಬಾರಿಗೂ ಹಾಕ್ಕೊಳ್ಳೋದು. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋ ನನಗೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿದರು ಒಂದು 5-6 ಮೆಂಬರ್ಸು, ಸುವರ್ಣ ಸೂಪರ್ ಸ್ಟಾರ್ಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ಹೇಳಿ ಅಕ್ಕ ಅಂತ. ನಾನು ನೆಕ್ಸ್ಟ್ ವೀಡಿಯೋ ಅದು ಹಾಕ್ತೀನಿ. Please watching and subscribe. Thank you.